ಖರು ಸೋಮವಂಶ ಕ್ಷಾತ್ರ ಸೋಮವಂಶ ಸಹಸ್ರಾರ್ಜುನ ಸೋಮವಂಶ ಆ ಸಹಸ್ರಾರ್ಜುನ ಸೋಮವಂಶ ಕ್ಷತ್ರಿಯ ವಂಶ ದೇವಲೋಕನುಂಶ ಸಹಸ್ರಾರ್ಜುನ ಸೋಮವಂಶ ಆ ಸಹಸ್ರಾರ್ಜುನ ಸೋಮವಂಶ. ಆಕಾಶ ಪಾತಾಳನು ವಂಶ ಅಖಂಡ ಭೂಖಂಡನು ವಂಶ ಸೃಷ್ಟಿಕರ್ತ ಲಿಖಿತ ವಂಶ ಶೂರವೀರ ಧೀರನು ವಂಶ. ಆಕಾಶ ಪಾತಾಳನು ವಂಶ ಅಖಂಡ ಭೂಖಂಡನು ವಂಶ ಸೃಷ್ಟಿಕರ್ತ ಲಿಖಿತ ವಂಶ ಶೂರವೀರ ಧೀರನು ವಂಶ ಕಾರ್ತೀವೀರಾರ್ಜುನನು I ಸೋಮವಂಶ ಕ್ಷಾತ್ರವಂಶ ಖರು ಸೋಮವಂಶ ಕ್ಷಾತ್ರ ಸೋಮವಂಶ ಸಹಸ್ರಾರ್ಜುನ ಸೋಮವಂಶ ಆ ಸಹಸ್ರಾರ್ಜುನ ಸೋಮವಂಶ. ಶ್ರೀ ಜಗದಂಬಾನುವಂಶ ಮಹಿಷಾಸುರಮರ್ದಿನಿ ನಂಶ ಚಂಡಮುಂಡ ಸಂಹಾರಿಣಿ ದುಷ್ಟ ನರ ಸಂಹಾರಕ ವಂಶ. ಶ್ರೀ ಜಗದಂಬಾನುವಂಶ ಮಹಿಷಾಸುರಮರ್ದಿನಿ ನಂಶ ಚಂಡಮುಂಡ ಸಂಹಾರಿಣಿ ನರ ಸಂಹಾರಕ ವಂಶ
ಹರಿಹರದ SSK ಸಮಾಜದ ವತಿಯಿಂದ SSK ಸಮಾಜದ ಎಲ್ಲ ಯುವಕರು, ಮಹಿಳೆಯರು, ಹಿರಿಯರೆಲ್ಲ ಸೇರಿ ಈ ದಿನ ಸಹಸ್ರಾರ್ಜುನ ಮೂರ್ತಿಯನ್ನು ಲೋಕಾರ್ಪಣೆಯನ್ನು ಮಾಡಿದ್ದಾರೆ. ಇವತ್ತು ಹರಿಹರದಲ್ಲಿ ಸಹಸ್ರಾರ್ಜುನ ಸೋಮವಂಶಿ ವಂಶದ ಬಂಧುಗಳು ಹರಿಹರದ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ನಮ್ಮ ಧರ್ಮ, ನಮ್ಮ ಪರಂಪರೆ ಎತ್ತಿ ಹಿಡಿಯುವ ಕಾರ್ಯವನ್ನು ಹರಿಹರದ SSK ಸಮಾಜ ಮಾಡುತ್ತಾ ಬಂದಿರತಕ್ಕಂಥದ್ದು ಸಂತೋಷದ ವಿಚಾರ. ಇದೇ ಸಂದರ್ಭದಲ್ಲಿ ಸಹಸ್ರಾರ್ಜುನ ಮೂರ್ತಿಯ ಲೋಕಾರ್ಪಣೆ ಕೂಡ ಬಹಳ ಸಂತೋಷವನ್ನು ಉಂಟು ಮಾಡಿದೆ. ಈ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ SSK ಸಮಾಜದ ರಾಜ್ಯಾಧ್ಯಕ್ಷರು, ಅದೇ ರೀತಿ ಹರಿಹರದ ಮಾಜಿ ನಗರಸಭಾ ಅಧ್ಯಕ್ಷರು ನಮ್ಮ ಡಾಕ್ಟರ್ ಆದಂಥ ಮೆಹರ್ವಾಡೆಯವರು, ಎಲ್ಲ ಸಮಾಜದ ಅಧ್ಯಕ್ಷರು, ಪದಾಧಿಕಾರಿಗಳು, ಅದರ ಜೊತೆಗೆ ಈ ಯುವ ಸಮೂಹ ಈ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಹೆಚ್ಚು ಆಸಕ್ತಿಯನ್ನು ತೋರಿಸ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ನನಗೆ ತುಂಬ ಹೆಮ್ಮೆಯನ್ನುಂಟು ಮಾಡಿದೆ. ಈ ರೀತಿಯ ಒಳ್ಳೆಯ ಧಾರ್ಮಿಕ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥ ತಮಗೆಲ್ಲ ಆ ಭಗವಂತ ಸಹಸ್ರಾರ್ಜುನ ಸ್ವಾಮಿಯ ಆಶೀರ್ವಾದ ನಿಮಗಿರಲಿ, ನಮ್ಮ ನಾಡಿಗಿರಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸುತ್ತಾ ಮತ್ತೊಮ್ಮೆ ತಮಗೆಲ್ಲ ಆ ಭಗವಂತ ಒಳ್ಳೇದು ಮಾಡಲಿ, ಹರಿಹರೇಶ್ವರ ಊರಮ್ಮನ ಆಶೀರ್ವಾದದಿಂದ ನಮ್ಮ ನಾಡಿಗೆ ಒಳ್ಳೆಯದಾಗಲಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಹಸ್ರಾರ್ಜುನ್.
ಸೋಮವಂಶ ಕ್ಷಾತ್ರ ಸೋಮವಂಶ ಸಹಸ್ರಾರ್ಜುನ ಸೋಮವಂಶ ಆ ಸಹಸ್ರಾರ್ಜುನ ಸೋಮವಂಶ.
ವಂಶ ಚ ಚಂದ್ರನು ವಂಶ 28 ರಾಣೆ ಚಂದ್ರನೆ ಅಶ್ವಿನಿ ಭರಣಾದಿ ನಕ್ಷತ್ರ ಚಂದ್ರನೋ ನಾವ ಸೋಮ ಸೋಮವಂಶ ಚ ಚಂದ್ರನು ವಂಶ 28 ರಾಣೆ ಚಂದ್ರನೆ ಅಶ್ವಿನಿ ಭರಣಾದಿ ನಕ್ಷತ್ರ ಚಂದ್ರನ ಬೇಟ ಅನಿನಾತ್ಯ ಪಡನಾತ್ಯನುವಂಶ ಖರು ಸೋಮವಂಶ ಕ್ಷಾತ್ರ ಸೋಮವಂಶ ಸಹಸ್ರಾರ್ಜುನ ಸೋಮವಂಶ ಆ ಸಹಸ್ರಾರ್ಜುನ ಸೋಮವಂಶ. ಸತ್ಯ ಶಾಂತಿ ರಕ್ಷಕ ವಂಶ ವ್ಯಾಪಾರ ಉದ್ಯೋಗನು ವಂಶ ವರದಕ್ಷನ ನಾಲೇವಾನು ಸಹಸ್ರಾರ್ಜುನ ಕ್ಷತ್ರಿಯ ವಂಶ. ಸತ್ಯ ಶಾಂತಿ ರಕ್ಷಕ ವಂಶ ವ್ಯಾಪಾರ ಉದ್ಯೋಗನು ವಂಶ ವರದಕ್ಷನ ನಾಲೇವಾನು ಸಹಸ್ರಾರ್ಜುನ ಕ್ಷತ್ರಿಯ ವಂಶ. ಗರೀಬ್ ಶ್ರೀಮಂತ ಊಂಚ ನೀಚ ಭೇದನೈತೆ ವಂಶ ಖರು ಸೋಮವಂಶ ಕ್ಷಾತ್ರ ಸೋಮವಂಶ ಸಹಸ್ರಾರ್ಜುನ ಸೋಮವಂಶ ಆ ಸಹಸ್ರಾರ್ಜುನ ಸೋಮವಂಶ.
ಜೈ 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 ಜೈ. ಆಗಲೋ. ಜೈ ಬಾಯ್.
ಸೂರ್ಯ ವಿಷ್ಣುನ ಬೊಟಕಾಮ ಸುದರ್ಶನ ಚಕ್ರ ಹಿ ಬೈಟ್ಯೋ ಸುದರ್ಶನ ಚಕ್ರ ಚ ಸಹಸ್ರಾರ್ಜುನ ಹಿ ಪೈದಾಕ್ಯೋ.
ನೋ ಸೌಂಡ್, ಗಾಡಿ ಸೌಂಡ್ ನಕೋ ಹಾರ್ನ್, ನೋ ಹಾರ್ನ್. नहीं नहीं
ಸೂರ್ಯ ವಿಷ್ಣುನ ಬೋಟಕಾಮ ಸುದರ್ಶನ ಚಕ್ರ ಹಿ ಬೈಟ್ಯೋ ಸುದರ್ಶನ ಚಕ್ರ ಚ ಸಹಸ್ರಾರ್ಜುನ ಹಿ ಪೈದಾಕ್ಯೋ ಸಹಸ್ರಾರ್ಜುನ ಚ ಸುದರ್ಶನ ಚಕ್ರ ಸೂರ್ಯ ದೇವ ಖರು ಸೋಮವಂಶ ಕ್ಷಾತ್ರ ಸೋಮವಂಶ Sahasrarjuna Somavamsha
ದ್ಯೋ ತಾಯ್. Okay okay okay. Yes sir.
Sahasrarjuna Somavamsha.
Jai. Okay.
ಹರಿಹರದ ಸಮಸ್ತ SSK ಸಮಾಜದ ಬಂಧುಗಳಿಗೆ ಇವತ್ತು ಸಹಸ್ರಾರ್ಜುನ ಮಹಾರಾಜರ ಜಯಂತಿಯ ನಿಮಿತ್ತ ಏನು ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಿದ್ದೀವಿ, ಅದರ ಶುಭಾಶಯಗಳು. ಸಹಸ್ರಾರ್ಜುನ ಮಹಾರಾಜರ ಜಯಂತಿಯ ನಿಮಿತ್ತ ಇವತ್ತು ಮುಂಜಾನೆ ಸಹಸ್ರಾರ್ಜುನ ಮಹಾರಾಜರ ಭವ್ಯ ಮೂರ್ತಿಯ ಲೋಕಾರ್ಪಣೆ ಆಗಿದೆ. ಅದಾದ ನಂತರ ಸಾವಿರಾರು ಸಂಖ್ಯೆಯಲ್ಲಿ ಯುವಕರು ಬೈಕ್ ರ್ಯಾಲಿ ಮೂಲಕ ಇವತ್ತು ಸಾರ್ವಜನಿಕ ಆಸ್ಪತ್ರೆಗೆ ಆಗಮಿಸಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿರುವಂಥ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ, ಬ್ರೆಡ್ ವಿತರಣೆ ಕೂಡ ಮಾಡಿದ್ದಾರೆ. ಭಾಳ ಅದ್ಧೂರಿಯಾದ ಮೆರವಣಿಗೆ, ಬಹಳ ಅದ್ಧೂರಿಯಾದ ಕಾರ್ಯಕ್ರಮಗಳನ್ನು ನಮ್ಮ ಸಹಸ್ರಾರ್ಜುನ ಜಯಂತಿಯ ನಿಮಿತ್ತ SSK ಸಮಾಜದ ಎಲ್ಲ ಬಂಧುಗಳು, ಸಮಾಜದ ಎಲ್ಲ ಪ್ರಮುಖರು ಸೇರಿಕೊಂಡು ಇವತ್ತು ಆಯೋಜನೆ ಮಾಡಿದ್ದಾರೆ. ಹರಿಹರದ ಈ SSK ಸಮಾಜದ ವತಿಯಿಂದ ಇವತ್ತು ಸಂಜೆ ಸಹಸ್ರಾರ್ಜುನ ಮಹಾರಾಜರ ಮೂರ್ತಿಯ ಭವ್ಯ ಮೆರವಣಿಗೆ ಕೂಡ ಇದೆ. ಅದಾದ ನಂತರ ವೇದಿಕೆಯ ಕಾರ್ಯಕ್ರಮ ಕೂಡ ಇರ್ತದೆ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ನಮ್ಮ SSK ಸಮಾಜದ ಎಲ್ಲ ಬಂಧುಗಳು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿಕೊಡ್ತಾ ಇರೋದನ್ನು ನೋಡಿ ತುಂಬ ಸಂತೋಷ ಅನ್ನಿಸ್ತಾ ಇದೆ. ಇವತ್ತು ನಮ್ಮ SSK ಸಮಾಜ ಹರಿಹರದಲ್ಲಿ ಅತಿ ದೊಡ್ಡ ಸಂಖ್ಯೆಯಲ್ಲಿ ಇದ್ದು ನಮ್ಮ ಈ ಸಮಾಜದ ಎಲ್ಲ ಬಂಧುಗಳು ಸೇರಿಕೊಂಡು ಅತ್ಯಂತ ವಿಜೃಂಭಣೆಯಿಂದ ಈ ಕಾರ್ಯಕ್ರಮಗಳನ್ನು ಮಾಡ್ತಿರೋದು ಸಮಾಜದ ಒಂದು ಜನಗಳಿಗೆ ಒಂದು ಮಾರ್ಗದರ್ಶನ ಆಗಲಿ ಅಂತೇಳಿ ರೋಗಿಗಳಿಗೆ ಹಣ್ಣು ಹಂಪಲು ಕೂಡ ವಿತರಣೆ ಮಾಡ್ತಿರೋದು ಭಾಳ ಸಂತೋಷದ ವಿಚಾರ. ಎಲ್ಲರಿಗೂ ಸಹಸ್ರಾರ್ಜುನ ಭಗವಾನರ ಆಶೀರ್ವಾದ ಸಿಗಲಿ. ನನ್ನೊಟ್ಟಿಗೆ ಇವತ್ತು ನಮ್ಮ ಸಮಾಜದ ಅಧ್ಯಕ್ಷರಾಗಿರುವಂಥ ಮೋಹನ್ ಕಿರೋಜಿಯವರಿದ್ದಾರೆ. ಈ ಸಹಸ್ರಾರ್ಜುನ ಮಹಾರಾಜರ ಜಯಂತಿಯ ಒಂದು ಸಮಿತಿಯ ಪರವಾಗಿ ಸಂದೀಪ್ ಭೂತಿಯವರು ಕೂಡ ನನ್ನೊಟ್ಟಿಗಿದ್ದಾರೆ. ಇವರೆಲ್ಲರೂ ಸೇರಿಕೊಂಡು ಭಾಳ ಅತ್ಯಂತ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇವತ್ತು ಹಣ್ಣು ಹಂಪಲ ವಿತರಣೆ ಸಂದರ್ಭದಲ್ಲಿ ಸರ್ಕಾರಿ ಆಸ್ಪತ್ರೆಯ ವೈದ್ಯರಾಗಿರುವಂಥ ಡಾಕ್ಟರ್ ಸೈಯದ್ ಮುಜಾಹಿದ್ ಕೂಡ ನಮ್ಮೊಟ್ಟಿಗಿದ್ದಾರೆ. ಭಾಳ ಸಂತೋಷದ ವಿಚಾರ. ಈ ನಮ್ಮ ಸಮಾಜ ಈ ರೀತಿ ಅನೇಕ ಕೆಲಸಗಳನ್ನು ಮಾಡ್ತಿರೋದು ನೋಡಿ ನಂಗೆ ಭಾಳ ಸಂತೋಷ ಅನ್ನಿಸ್ತಾ ಇದೆ. ನಮ್ಮ ಸಹಸ್ರಾರ್ಜುನ ಭಗವಾನರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂಥೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಸಂಜೆ 4 ಗಂಟೆಯಿಂದ ನಡೆಯುವಂಥ ಬೃಹತ್ ಮೆರವಣಿಗೆ, ಸಹಸ್ರಾರ್ಜುನ ಮಹಾರಾಜರ ಒಂದು ಮೂರ್ತಿಯ ಬೃಹತ್ ಮೆರವಣಿಗೆ, ಅದಾದ ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಎಲ್ಲ ಸಾರ್ವಜನಿಕರು, ನಮ್ಮ SSK ಸಮಾಜದ ಎಲ್ಲ ಬಂಧುಗಳು ಅತಿ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂಥೇಳಿ ತಮ್ಮೆಲ್ಲರಲ್ಲೂ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಜೈ ಸಹಸ್ರಾರ್ಜುನ್. ಸಮಸ್ತ ಎಲ್ಲ SSK ಸಮಾಜದ ಬಂಧು ಭಗಿನಿಯರಿಗೆ ನನ್ನ ವೃತ್ತಿಪರ ವರ್ಗ ಸ್ವಾಗತ ಹೇಳ್ತಾನೆ. ಆಮೇಲೆ ನಮ್ಮ SSK ಸಮಾಜದ ಎಲ್ಲ ಬಂಧು ಭಗಿನಿಯರಿಗೆ ಸಹಸ್ರಾರ್ಜುನ್ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಎಲ್ಲ ಅಂಗಸಂಸ್ಥೆ ಹಾಗೂ SSK ಸಮಾಜದ ಎಲ್ಲ ಬಂಧು ಮಿತ್ರರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಈ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಿದ್ದಕ್ಕೆ ನಾನು ನನ್ನ ಕಡೆಯಿಂದ ಹಾರ್ಟ್ಲಿ welcome ಹೇಳ್ತಾ ಧನ್ಯವಾದ ಹೇಳ್ತಾ ಇದ್ದೀನಿ. ಜೈ ಸಹಸ್ರಾರ್ಜುನ್.
ತಪೋವನ ಹೆಸರೇ ಹೇಳುವಂತೆ ತಪಸ್ಸು ಮಾಡುವ ಸ್ಥಳ. ಕಾಯಿಲೆಯಿಂದ ದೇಹದ ಸ್ವಾಸ್ಥ್ಯ ಕಳೆದುಕೊಂಡು ಬರುವ ಮನಸ್ಸುಗಳು ಇಲ್ಲಿ ತಪಸ್ಸು ಮಾಡಿ ತಮ್ಮ ದೇಹದ ಕೊಳೆಯನ್ನು ತೊಳೆಯುವುದರ ಜೊತೆಗೆ ಎಲ್ಲಾ ಸಮಸ್ಯೆಗಳನ್ನು ವಾಸಿ ಮಾಡಿಕೊಳ್ಳುವ ತಪೋಭೂಮಿ ಈ ತಪೋವನ. ಆರೋಗ್ಯಪೂರ್ಣ ದಾವಣಗೆರೆಯ ಜೊತೆಗೆ ಇಡೀ ವಿಶ್ವವೇ ಉತ್ತಮ ಆರೋಗ್ಯವನ್ನ ಹೊಂದಬೇಕೆನ್ನುವುದು ಡಾಕ್ಟರ್ ಶಶಿಕುಮಾರ್ ಅವರ ಕನಸಾಗಿದೆ.
ನಯನ ಮನೋಹರ ಸುಂದರಾಭರಣ ಮನಸೆಳೆಯುವ ರತ್ನ.
ನವರತ್ನ ಜುವೆಲರ್ಸ್, ತೇಲ್ಕರ್ ಬೆಳ್ಳಿ ಬಂಗಾರದ ಅಂಗಡಿ, ಸಾಂಪ್ರದಾಯಿಕ ವಿನ್ಯಾಸದ BIS hallmark ಆಭರಣಗಳು, ಮುಖ್ಯ ರಸ್ತೆ, harihar.
ಕಳೆದ 40 ವರ್ಷಗಳಿಂದ ಹರಿಹರದಲ್ಲಿ ಜನಪ್ರಿಯತೆಯನ್ನು ಹೊಂದಿ ಉತ್ತಮ ಸೇವೆ ನೀಡುತ್ತಿರುವ ಬೊಂಗಾಳೆ ಸ್ಟೀಲ್ ಟ್ರೇಡರ್ಸ್ ಈಗ ಪಿಪಿ ರಸ್ತೆಯಿಂದ ಬೊಂಗಾಳೆ ಬಿಲ್ಡಿಂಗ್ ಪೋಸ್ಟ್ ಆಫೀಸ್ ಹತ್ತಿರ ಸ್ಥಳಾಂತರಗೊಂಡಿದೆ. ಇಂದೇ ಭೇಟಿ ಕೊಡಿ. ನಿಮ್ಮ ನಿರಂತರ ವಿಶ್ವಾಸವೇ ನಮ್ಮ ಗುರಿ. Bongale Steel Traders, head post office ಹತ್ತಿರ, Bongale building, Harihar.
Nakshatra TV local news, ಇದು ನಿಮ್ಮದೇ ಧ್ವನಿ.